ಮಮತಾ ಬ್ಯಾನರ್ಜಿ ಅದೊಂದು ರಾಕ್ಷಸ. ಅದು ಏನು ಮಾತಾಡ್ತೈತೋ, ಏನು ಜಿಗಿತೈತೋ, ಯಾಕಡೆ ಯಾಕಡೆ ಹಾರ್ತೈತೋ. ರಾಯಚೂರಿನಾಗ ಮೊನ್ನೆ ನೋಡಿದ್ವಿ, ಒಂದು ಮಹರ್ಷಿ ವಾಲ್ಮೀಕಿ ಸಮುದಾಯವನ್ನು ಕಟ್ಟ್ಯಾರ, ಅದ್ರ ಮ್ಯಾಗ ಒಂದು ಮಸೂತಿ ಕಟ್ಟಿಬಿಟ್ಟಾರ ಅವರು. ಅವ್ರು ಬಂದು ಅಲ್ಲಿ ನಮ್ಮ ವಾಲ್ಮೀಕಿ ಸಮಾಜದವ್ರು ಹೋಗಿ ತಿರುವಾಡ ಒಡೆದು ಕೆಡಿಬಿಟ್ಟಾರ. ಒಂದೇ ಮಕ್ಕಳೇ ಇಲ್ಲಿ ಕೊಯಂಕ ಅಂದ್ರೆ ಎಲ್ಲಿವರೆಗೆ ನಡೀತೈತಿದು? ನೀವು ಬಹುಮತ, ನೀವು ಮೆಜಾರಿಟಿ ಇರುವವರೆಗೆ ಅಟ್ಟೆ. ನೀವು ಅಲ್ಪಸಂಖ್ಯಾತರಾದ್ರಂದ್ರೆ ಕಾಶ್ಮೀರ ನಿಮ್ಮ ಮುಂದೆ ಉದಾಹರಣೆ ಇದೆ, ಕೇರಳ ನಿಮ್ಮ ಉದಾಹರಣೆ ಇದೆ, ಪಶ್ಚಿಮ ಬಂಗಾಳ ನಿಮ್ಮ ಉದಾಹರಣೆ ಇದೆ. ಪಶ್ಚಿಮ ಬ ನಮ್ಮ ಆಸಾಮದ ಮುಖ್ಯಮಂತ್ರಿ ಮೊನ್ನೆ ಹೇಳಿದ್ರು, ಇನ್ನು ಭಾಳ ಆದ್ರೆ ಇನ್ನು ಎರಡು ಸಲ ನಾವು ಕ ಹಿಂದೂಗಳು ಮುಖ್ಯಮಂತ್ರಿ ಆಗ್ಬೋದು ಆಸಾಮ್ದಾಗ. ಮುಂದೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಸಹಿತ ಹಿಂದೂಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಗ್ರಾಮ ಪಂಚಾಯತ್ ಹಿಡಿದು ಎಲ್ಲ ಸಾಬ್ರೆ ಆಗ್ತಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ನಮ್ಮ ಚಂದ್ರಪ್ಪಣ್ಣ ಮಾತಾಡಿದ್ರು. ಏನು ಆರ್ಟಿಕಲ್ ತ್ರೀ ಸೆವೆಂಟಿ? ರಿಸರ್ವೇಷನ್ ಇರಲಿಲ್ಲ. ಎಸ್ ಸಿ ಎಸ್ ಟಿ ಹಿಂದುಳಿದವರು, ಮಹಿಳೆ ಯಾವ ರಿಸರ್ವೇಷನು ಇರಲಿಲ್ಲ, ನೌಕರಿಯಾಗ ಇರಲಿಲ್ಲ, ಪಂಚಾಯತ್ ಹಿಡಿದು ಎಂ ಪಿ ತನೂ ಇರಲಿಲ್ಲ. ಅಲ್ಲಿ ನೀವು ಹೋಗಿ ಭೂಮಿ ತಗೊಳಕ್ ಬರ್ತಿದ್ದಿಲ್ಲ, ಅವರು ಬಂದು ನಿಮ್ಮ ಭೂಮಿ ತಗೋಬೋದು. ಅಲ್ಲಿ ಹೆಣ್ಣು ಆಗ್ಲಕ್ಕೆ ಬರ್ತಿದ್ದಿಲ್ಲ, ಅಲ್ಲಿ ಹೆಣ್ಣು ಆಗ್ಲಕ್ಕ ಅವ್ರಿಗೆ ಅಧಿಕಾರ ಇಲ್ಲ, ಅವರು ಇಲ್ಲಿ ಬಂದು ಹೆಣ್ಣು ಆಗ್ಬೋದು. ಅವ್ರ ದೇಶನಾಗ ಆ ರಾಜ್ಯದಾಗ ಎರಡು ಸಂವಿಧಾನ, ಎರಡು ಜೆಂಡಾ, ದೋ ದೇಶ ಏಕ ದೇಶ ಮೇ ದೋ ಸಂವಿಧಾನ, ದೋ ನಿಶಾನ್, ದೋ ಪ್ರಧಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತೇಳಿ ಡಾಕ್ಟರ್ ಬಾಬಾ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಭಾರತೀಯ ಜನಸಂಘದ ಬಿ ಜೆ ಪಿಯ ಸಂಸ್ಥಾಪಕರು ಅಲ್ಲಿ ಹೋರಾಟ ಮಾಡ್ಕೋತ ಹೋದರು. ಅವ್ರನ್ನ ಜೈಲಿನಾಗ ಹಾಕಿದ್ರು. ಅವ್ರಿಗೆ ಸ್ಲೋ ಪಾಯ್ಸನ್ ಕೊಟ್ಟು ಇದೇ ನೀರು ಶೇಖಬ್ದಲ್ಲ ಅವ್ರನ್ನ ಕೊಲೆ ಮಾಡ್ತಾರೆ ಜೈಲಿನಲ್ಲಿ. ಆ ಟೈಮ್ನಾಗ ಅವ್ರಿಗೆ ಇಂಟರ್ವ್ಯೂ ತೊಗೊಳಕ್ಕೆ ಒಬ್ಬ ಪತ್ರಕರ್ತನಾಗಿ ಆ ಜೈಲಿಗೆ ಹೋಗೋದವ್ರು ಅಟಲ್ ಬಿಹಾರಿ ವಾಜಪೇಯಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಇಂಟರ್ವ್ಯೂ ತಗೋಕೆ ಕೇಳ್ತಾರೆ, ಅವ್ರು ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವ್ರು ಹೇಳ್ತಾರೆ ಆ ಪತ್ರಕರ್ತಗೆ, ಅಟಲ್ ನೀವು ಹೋಗಿ ನನ್ನಂತರೂ ಇವ್ರು ಬಿಡುದಿಲ್ಲ, ನಾ ಸಾಯೋದು ಗ್ಯಾರಂಟಿ, ನೀ ಭಾರತೀಯ ಜನಸಂಘದ ನೇತೃತ್ವ ತಗೊಂಡು ಒಂದಿಲ್ಲ ಒಂದು ದಿವಸ ನೀನು ಈ ದೇಶದ ಪ್ರಧಾನಮಂತ್ರಿಯಾಗಿ ಇಡೀ ಭಾರತಕ್ಕೆ ನ್ಯಾಯ ಕೊಡಿಸಿ ಕೊಡ್ಬೇಕನ್ನಂತ ಅಟಲ್ ಬಿಹಾರಿ ವಾಜಪೇಯಿನೇ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಆದರು. ನಾವೆಲ್ಲ ಹೋರಾಟ ಮಾಡ್ತಾ ಇರೋದು ಸ್ವಾರ್ಥಕ್ಕಾಗಿ ಅಲ್ಲ. ಯಾವನೂ ಅಧ್ಯಕ್ಷನ ಉಳಿಸ್ಲಕ್ಕ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಮಾಡ್ತಾ ಇರಲ್ಲ. ನಾವು ನಿಮ್ಮ ಸಲುವಾಗಿ ಹೋರಾಟ ಮಾಡ್ತಾ ಇದ್ವಿ. ನಾವು ಯಾರು ಏನು ಬೇಕಾದಷ್ಟು ಪತ್ರಿಕಾಗೋಷ್ಠಿ ಮಿತ್ತು ಮಾಡಿ ನಿಂತು ಹೊಯ್ಕೊಂಡ್ರು ನಾವು ಉತ್ತರ ಕೊಡುವುದಿಲ್ಲ.
ಬೇಕಾದಟ್ಟು ಹೊಯ್ಕೊಲಾಕ ನಿಮ್ಗೆ ಪ ಪರ್ಮಿಷನ್ ಐತಿ, ನೀವು ಹೊಡ್ಯಂಗೆ ಹೊಡೀರಿ. ನಾವು ರೈತರ ಪರವಾಗಿ, ಸನಾತನ ಹಿಂದೂ ಧರ್ಮ ಸಲುವಾಗಿ, ನಿಮ್ಮ ಸಲುವಾಗಿ ನಮ್ಮ ಪ್ರಾಣ ಹೋದ್ರ ಪರವಾಗಿಲ್ಲ, ನಾವು ನಿಮ್ಮ ಜೋಡ ಇರ್ತೀವಿ. ನಮಗೇನು ಸ್ವಾರ್ಥ ಇಲ್ರಿ. ಅಡ್ಜಸ್ಟ್ಮೆಂಟ್ ಆಗಿ ಇವತ್ತು ಹೇಳ್ತಾರೆ. ಯಾರ ಜೋಡಿ ಅಡ್ಜಸ್ಟ್ಮೆಂಟ್ ಆಗಿವ್ ನಾವು? ನಾನು ಸಕ್ಕರೆ ಕಾರ್ಖಾನೆ ಇವತ್ತು ಬಂದ್ ಮಾಡ್ಸ್ಯಾರ. ಎಂಟುನೂರ ಐವತ್ತು ಕೋಟಿ ರೂಪಾಯಿ ಇಂಥ ಇಡೀ ಚಿ ಕರ್ನಾಟಕದಾಗ ಅತ್ಯಂತ ಹಿಂದುಳಿದ ಭಾಗ ವೀರೇಂದ್ರ ಪಾಟೀಲ್ ಕ್ಷೇತ್ರದಾಗ ಅಲ್ಲಿ ಶಿಶುಗಳ ಮಾರಾಟ ಮಾಡುವಂಥ ಒಂದು ತಾಲೂಕದಾಗ ನಾವು ಒಂದು ಸಕ್ಕರೆ ಕಾರ್ಖಾನೆ ಮಾಡೀನಿ. ಇದೇ ಪ್ರಕಾಶ್ ಖಂಡ್ರೆ, ಇದೇ ಶಿವಾನಂದ ಪಾಟೀಲ, ಇದೇ DKShivakumar ಖರ್ಗೆ ಕೂಡಿ ಬಂದ್ ಮಾಡಿ ಹೈಕೋರ್ಟ್ ಆರ್ಡರ್ ಕೊಟ್ಟರು ಸುಪ್ರೀಂ ಕೋರ್ಟಿಗೆ ಹೋಗಿ ಇವತ್ತು ರಾತ್ರಿ ಮತ್ತೆ ಓಡಿ ಹೊಂಟೀನಿ, ನಾಳೆ ನಾಡ್ದ ನಂದು ಕೇಸ್ ಬರ್ಲಕತ್ತಂತೆ. ನಲವತ್ತೆರಡು ಕೇಸುಗಳು ಹಾಕ್ಯಾರ ಇಲ್ಲಿ ತನ. ಅಡ್ಜಸ್ಟ್ಮೆಂಟ ಇದು. ನಾವೇನು ತಪ್ಪು ಮಾಡೀವ್ರಿ? ನಾವೇನು ಮಂತ್ರಿನೇ ಬೇಡಲ್ಲ, ಯಡಿಯೂರಪ್ಪ ಇದ್ದಾಗ ಬೇಡಲ್ಲ, ಬೊಮ್ಮಾಯಿಯವ್ರು ಇದ್ದಾಗ ಬೇಡಲ್ಲ. ನಾ ಬೇಡಿದ್ದು ನೀರಾವರಿಗೆ ರೊಕ್ಕ ಕೊಡ್ರಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ರೊಕ್ಕ ಕೊಡ್ರಿ, ನಮ್ಮ ಸಮುದಾಯಗಳಿಗೆ ಪಂಚಮಸಾಲಿ ಸಮುದಾಯ, ಆದಿ ಬಣಜಿಗರು. ಇವತ್ತ ವಾಲ್ಮೀಕಿ ಸಮಾಜಕ್ಕೆ ಮೂರು ಪರ್ಸೆಂಟ್ ಇದ್ದಿದ್ದು ಏಳು ಪರ್ಸೆಂಟ್ ಆಗ್ಲತ್ತ ನಾನು ವಿಧಾನಸಭೆಯಲ್ಲಿ ಮಾತಾಡ್ದವ. ಹಾಲ ಮತಕ್ಕೆ ಎಸ್ ಟಿಯಲ್ಲಿ ಸೇರಿಸ್ರಿ ಅಂತ ಹೇಳಿ ನಾ ಮಾತಾಡ್ದವ ಇದೇ ಬೆಳಗಾವಿ ಸುವರ್ಣಸೌಧದಲ್ಲಿ. ನಮ್ಮ ಸಮುದಾಯ ಕೇಳೀನಿ, ದಲಿತರಿಗೆ ಮೀಸಲಾತಿ ಹೆಚ್ಚು ಮಾಡಿ, ಈ ದೇಶದ ಮೂಲ ನಿವಾಸಿಗಳ ಹೋರಾಟ ಮಾಡಿ, ನಮ್ಮ ಸಮಾಜನೂ ಬಡತನ ಐತಂತ ನಾ ಕೇಳೀನಿ ಬಂಧುಗಳೇ. ಮಂತ್ರಿಗಾಗಿ ಯಾರ್ದು ನಾ ಕಾಲು ಹಿಡ್ದಲ್ಲ, ಕೈ ಹಿಡ್ದಲ್ಲ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡ್ತಾರೆ, ನಾ ಕಾಂಗ್ರೆಸ್ಸಿನ ಏಜೆಂಟ್ ಅಂತೇಳಿ. ನಾ ಏನಾತನ Siddaramaiah ಬಳಿ ಒಂದು ದಿವಸ ಹೋಗಿಲ್ಲ, DKShivakumar ಬಳಿ ಹೋಗಿಲ್ಲ. ನಮ್ಮ ಮೇಲೆ Ramesh Jarakiholi ಅವ್ರ ಮೇಲೆ ಎಷ್ಟು ದೌರ್ಜನ್ಯ ಈ ಸರ್ಕಾರ ಮಾಡ್ಲಕತ್ತೈತಿ, ಎಷ್ಟು ಬ್ಲ್ಯಾಕ್ ಮೇಲ್ ಮಾಡಿದ್ರು ಸಹಿತ ತಲೆ ಬಗ್ಗಿ ಎಂದು ಮಾತಾಡಿಲ್ಲ. ನಾನು ಬರೀ ವಿಧಾನಸಭಾದಾಗ DKShivakumar ಏ Yatnal ಅಂದಿದ್ದಕ್ಕೆ ಅವ್ನಿಗೆ ಹೇಳಿದೆ, ಏ ನೀ ಬಂಡಿ ಎಲ್ಲಿರ್ಬೇಕು, ನಿನ್ನ ಕಲ್ಲ ಹಿಂಗೆ ಹಿಂಗೆ ಹೊಡೆದ್ರೆ ಹಿಂಗೆ ಹೊಡಿತೈತಿ, ಹಿಂಗೆ ಹೊಡೆದ್ರೆ ಹಿಂಗೆ ಹೊಡಿತೈತಿ, ನಮ್ಮ ಕರಿಕಲ್ಲ ಐತಿ. ಏ ಅಂದ್ರೆ ಯಾಕೆ ಒಲೆ ಮಗನೇನೆ ಅಂತ ಹೇಳಿ ಬಂದೆ. ನಾವು ಉತ್ತರ ಕರ್ನಾಟಕದವ್ರು ಅದೇ ಅಂತ. ನಾವು Ramesh Jarakiholi ಯಾವ ಮಕ್ಕಳಿಗೂ ಅಂಜುವುದಿಲ್ಲ. ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಲೀಡರ್ ಆಗಿವು. ನಮ್ಮಪ್ಪ ಮುತ್ಯ ಏನೋ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಇದ್ರತ್ತ ಎಮ್ ಎಲ್ ಎ ಆದವರಲ್ಲ. ನಾವು ಒಂದು ಸಣ್ಣ ಹಳ್ಳಿದಿಂದ ಬಂದವರು, ಒಂದು ಮಡ್ಡಿ ಮಡ್ಡಿ ಜಮೀನು ನಮ್ದು Yatnal. ಅವ್ರ ತಂದೆ ತಾಯಿ Ramesh Jarakiholi ಅವರು, ಅವ್ರ ತಂದೆ ತಾಯಿನೂ ಭಾಳ ಕಷ್ಟದಿಂದ ಜೀವನ ಮಾಡಿದವ್ರು. ಇಲ್ಲಿ ಕೂತವ್ರು ಯಾರು ಅವರು ಎಲ್ಲ ನಮ್ಮ ಜಿ ಎಂ ಸಿದ್ದೇಶ್ವರ ತಂದೆಯವರಾದರೂ ನನ್ನ ಜೊತೆ ಎಂ ಪಿ ಇದ್ರು, ನಾ ಮಂತ್ರಿ ಇದ್ದಾಗ. ದೇವರಿದ್ದಂಗೆ ಮನುಷ್ಯ. ಈ ಬಿ ಜೆ ಪಿಗೆ ಕಾರ್ ಇಲ್ಲಾರ್ದ ಕಾರ್ ಕೊಟ್ಟಂಥವ್ರು, ಫೈನಾನ್ಸ್ ಮಾಡೋದಂಥವ್ರು. ಅಲ್ಲಿ ಬಂಗಾರಪ್ಪನ ಮಗ ಅದಾರ. ಹಿಂದುಳಿದ ಸಮಾಜ ಸಲುವಾಗಿ ಬಂಗಾರಪ್ಪನವ್ರ ಕೊಡುಗೆ ಇಡೀ ರಾಜ್ಯದಲ್ಲಿ ಹೋದ ಜನ ಖುಷಿ ಪಡ್ತಾರೆ. ಅಲ್ಲಿ ಬಿ ವಿ ನಾಯಕರದಾರ ಅಂತ ದೇವ್ರಂಥ ಮನುಷ್ಯರಿಗೆ ಈ ಸಲ ರಾಯಚೂರು ಟಿಕೆಟ್ ಕೊಟ್ಟಿದ್ದು ಎರಡು ಮೂರು ಲಕ್ಷ ಲೀಡ್ಲಿ ಬರ್ತಿದ್ರು, ಅವ್ರ ಕುತ್ತಿಗೆ ಕೊಯ್ದ್ರಿ. ಸುಮ್ಮ ಸುಮ್ಮನೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ ಇಂಥ ಒಳ್ಳೆಯ ನಾಯಕರಿಗೆ ಚಂದ್ರಪ್ಪಣ್ಣ ಅವ್ರು ಇಡೀ ಚಿತ್ರದುರ್ಗದಲ್ಲಿ ಸತತ ಆರಿಸ್ಬಿಡುವಂಥ ಒಬ್ಬ ಬೋಯಿ ಸಮಾಜದ, ದಲಿತ ಸಮಾಜದ ಒಬ್ಬ ಶಾಸಕರು. ನನ್ನ ಜೊತೆಗೇನೆ ಅವ್ರು ಎಮ್ ಎಲ್ ಎ ಇದ್ರು, ನಮ್ಮ ಕಮಿಟಿ ಚೇರ್ಮನ್ ಇದ್ರು. ನಮ್ಮ ಸರ್ಕಾರ ಬರಲಿ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಲತ್ತೇಳಿ ಈ Ramesh Jarakiholi ಮಾತು ಕೇಳಿ ನಮ್ಮ ಶ್ರೀಮಂತ ಪಾಟೀಲ್ರು, ಮಹೇಶಣ್ಣ ಕುಮಟಳ್ಳಿ ಅವರು, ಇವರೆಲ್ಲರೂ ಪಾರ್ಟಿ ಬಿಟ್ಟು ಬಂದು ಮುಖ್ಯಮಂತ್ರಿ ಮಾಡಿದ್ರಪ್ಪ. ಅಣ್ಣ ನೀ ಎಲ್ಲಿ ಹಾರಾಡ್ತಿದ್ರಿ, ಯಾರು ಹಾರಾಡ್ತಿದ್ರಿ? ಅವರೆಲ್ಲ Ramesh Jarakiholi ಬಂದ್ರತ್ತ ಸರ್ಕಾರ ಆಯಿತು. ನಾವು ಎಲ್ಲ ಎಷ್ಟು ಅನುಕೂಲ ಆಯ್ತು ಗುರ್ತೈತೆ ನಮ್ಗೆ. ನಾ ಇಡೀ ಬಿಜಾಪುರ, ಇಡೀ ಹಿಂದೂಸ್ತಾನದಾಗ ಮೂರನೇ ಒಳ್ಳೆ ಗಾಳಿ ಇರುವಂಥ ನಗರ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು Ramesh Jarakiholi ಅವರ ಆಪರೇಷನ್. ಈಗ ನಮ್ಮನ್ನ ಆಪರೇಷನ್ ಮಾಡ್ತಾರತ್ತ. ನಾವು ಇಡೀ ಕರ್ನಾಟಕದಲ್ಲಿ ಎಕ್ದಮ್ ಟಾಪ್ ಮೋಸ್ಟ್ ಡಾಕ್ಟರ್ ಡಾಕ್ಟರ್ಗಳಿದ್ದೀವಿ ನಾವು ಆಪರೇಷನ್ ಮಾಡೋರು. ನಮ್ಮನ್ನ ಆಪರೇಷನ್ ಮಾಡಿದ್ರೆ ನಿಮ್ದು ಎಲ್ಲ ಕಟ್ ಮಾಡಿ ಹೋಗಿತೀವಿ. ನಿಮ್ಮ ನರನಾಡಿ ಎಲ್ಲದೋ ನಮ್ಗೆ ಗೊತ್ತದಾವು. ನಾವು ಎದಕ್ಕೆ ಸುಮ್ ಕೂತೀವಿ? ನಮ್ಮ ಹೋರಾಟ ಎದಕ್ಕಿದೆ? ನಾವೆಲ್ಲ ಜನರ ಕಳ್ಕಳಿಗೆ ಹೋಗಿ ಮಾಡ್ತಾ ಇದ್ದೀವಿ ಮುಂದುಗಳೇ, ನೀವೆಲ್ಲ ತಿಳ್ಕೊರಿ.